ಪ್ರಿಯ ವೀಕ್ಷಕರೇ, Indian TV ಹಾವೇರಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಜೋಕನಾಳ ಗ್ರಾಮದ ಕೆರೆ ಹತ್ತಿರ ಐತಿಹಾಸಿಕ ಸುಪ್ರಸಿದ್ಧ ಭಗವತಿ ಕೆರೆಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಭಗವತಿ ಕೆರೆ ಬಾಗಿನ ಅರ್ಪಣೆ ಮಾಡಿ ಮಾತನಾಡಿದ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ UB Banakar ಅವರು, ಭಗವತಿ ಕೆರೆ ಈ ಜನರ ಭಾಗದ ಬಹಳ ದಿನಗಳ ಕನಸು. ಸುಮಾರು 40ರಿಂದ 50 ವರ್ಷಗಳಿಂದ ಈ ಭಾಗದ ಜನರ ಮತ್ತು ಆಗ ಇದ್ದ ಶಾಸಕರು ಇಲ್ಲಿ ಒಂದು ಕೂಡಿಯಾನ ಕಟ್ಟಬೇಕೆಂದು ಹೇಳಿ ಕೂಡಿ ಕಟ್ಟುವ ಸಂದರ್ಭದಲ್ಲಿ ಮಧ್ಯೆ ಟೆಂಡರ್ ಆಗಿ ಕೂಡಿ ಕಟ್ಟುವ ಸಂದರ್ಭದಲ್ಲಿ ನೀರು ಜಲಸಾವರ ನೋಡಿ ಕೆಲಸವನ್ನು ಬಂದ್ ಮಾಡಲಾಯಿತು. ತದನಂತರ ಮತ್ತೊಮ್ಮೆ ಶಾಸಕನಾದಾಗ ನೀರಾವರಿ ಇಲಾಖೆಯ ತಜ್ಞರನ್ನು ಕರೆಸಿ ಇಲ್ಲಿ ಸತತವಾಗಿ ನೀರು ಜವಳವಾಗಲು ಕಾರಣವೇನೆಂದು ಟೆಸ್ಟ್ ಮಾಡಿ ಅಧ್ಯಯನ ಮಾಡಲಿಕ್ಕೆ ಸಮಿತಿಯನ್ನು ರಚನೆ ಮಾಡಲಾಯಿತು. ಆ ಸಮಿತಿಯ ರಚನೆಯಲ್ಲಿ ಕೆಲವೊಂದು ಸದಸ್ಯರು ನಿಧನರಾಗಿದ್ದಾರೆಂದು ವರದಿ ಬರಲು ವಿಳಂಬವಾಯಿತು. ತದನಂತರ BC Patil ಅವರು ಕೃಷಿ ಮಂತ್ರಿಯಾಗಿ ಮತ್ತು ನಾನು ರಾಜ್ಯ ಮಂಡಳ ಉಗ್ರಾಣ ನಿಗಮ ಅಧ್ಯಕ್ಷರಾದ ಸಂದರ್ಭದಲ್ಲಿ ಈ ಯೋಜನೆ ಚಾಲನೆ ನೀಡಲಾಯಿತು. ಸುಮಾರು 4 ಕೋಟಿ ರೂಪಾಯಿ ವೆಚ್ಚದ ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಳ್ಳಲಾಯಿತು. ಬಹುಶಃ ಈಗಾಗಲೇ 60% ಕೆಲಸವಾಗಿದೆ. ಆದರೆ ಈ ಬಾರಿ ಜನರ 60% ಕೆಲಸವಾಗಿರುವ ಬಗ್ಗೆ ತಮ್ಮ ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ತಾ ಇಲ್ಲ. ಅದಕ್ಕೆ ಕೆಲಸ ಸರಿಯಾಗಿಲ್ಲ ಎಂದು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಅದು ಅಲ್ಲದೆ ಇದುವರೆಗೂ 4 ಕೋಟಿ ರೂಪಾಯಿಗಳ ಹಣದಲ್ಲಿ ಗುತ್ತಿಗೆದಾರರನ್ನು ಪಾವತಿ ಮಾಡಲಿಲ್ಲ. ಮತ್ತೆ ಗುತ್ತಿಗೆದಾರರನ್ನು ಕರೆಸಿ ಇಲ್ಲಿ ಇರುವ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಬೇಕೆಂದು ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಂಡು ಕೆಲಸ ಮಾಡಲಿಕ್ಕೆ ಸ್ಪಂದನೆ ಕೊಡುತ್ತೇವೆ ಎಂದರು. ಈ ಬಾಗಿನ ಕೊಡುವ ಅರ್ಪಣೆ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ BH Bannikod ಅವರು ಮಾತನಾಡಿದರು. ಈ ಬಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ರಟ್ಟಿಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ PD Basanagouda, SP Thimmannanavar ವಕೀಲರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಪ್ರಶಾಂತ್ ಬನ್ನಿಕೋಡ್, ಮಹೇಶ್ ಗುಬ್ಬಿ, KMF ನಿರ್ದೇಶಕರು ಹನುಮಂತಪ್ಪ ಗೌಡ ಭರಮಣ್ಣನವರ್, ಸಿದ್ದನಗೌಡ ನೆರೆಗೌಡ್ರು, ಸನಾವುಲ್ಲಾ ಮಖಾಂದಾರ್, ನಿಂಗಪ್ಪ ಕಡೂರ್, ಸರ್ಫರಾಜ್ ಮಾಸೂರ್, ಹನುಮಂತಪ್ಪ ಓಲೇಕಾರ್, ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಬಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು ಖಲಂದರ್ ಮಾಸೂರ್, Indian TV, Haveri.